ಇವತ್ತು ನಾನು ಮೆಂತ್ಯ ಬಾತ್ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲು, ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ, ಆಮೇಲೆ ಎಲ್ಲ ಸ್ಪೈಸಸ್ಸು, ಸಣ್ಣದಾಗಿ ಕೊಚ್ಚಿರೋ ಈರುಳ್ಳಿ ರುಬ್ಬಕ್ಕೆ. ಈರುಳ್ಳಿ ಸ್ವಲ್ಪ ಕೆಂಪಗಾಗಲಿ. ಈರುಳ್ಳಿ ಎಲ್ಲ ಆದಮೇಲೆ ಸ್ವಲ್ಪ ಅದಕ್ಕೆ ಪುದೀನ ಹಾಕೋಣ. ಆಮೇಲೆ ಇದಕ್ಕೆ ಟೊಮೊಟೊ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು ಮೆಂತ್ಯ ಸೊಪ್ಪು. ನಾನು ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿಲ್ಲ ರುಬ್ಬೋದಕ್ಕೆ. ಅದಕ್ಕೆ ಖಾರದ ಪುಡಿನ ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಮಾಡಿಬಿಟ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಸಿಮೆಣಸಿನ್ಕಾಯಿ ಜಾಸ್ತಿ ತಿನ್ನಬಾರ್ದು ಅಂತ ನಾನು ಖಾರದ ಪುಡಿನೇ ಜಾಸ್ತಿ ಬಳಸ್ತೀನಿ. ಒಣಮೆಣ್ಸಿನ್ಕಾಯಿ, ಖಾರದ ಪುಡಿ ಈ ಥರದ್ದನ್ನು ಬಳಸ್ತೀನಿ. ಇದೆಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದಮೇಲೆ ಅದೊಂದು ಮಸಾಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಾಮೂಲಿ ಪುದೀನ, ಕೊತ್ತಂಬರಿ, ಚಕ್ಕೆ, ಲವಂಗ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ವಲ್ಪ ಒಂದೇ ಒಂದು ಸ್ಪೂನ್ ಧನಿಯಾ ಪುಡಿ, ಇಷ್ಟು ಹಾಕಿ ಟೊಮೊಟೊನ ರುಬ್ಬಿದ್ದೀನಿ. ಇಷ್ಟು ಹಾಕಿ ಒಂದು ಪೇಸ್ಟ್ ರೆಡಿ ಮಾಡಿಟ್ಟಿದ್ದೀನಿ. ಚೆನ್ನಾಗಿದು ಎಣ್ಣೆಲಿ ಬೆಂದಮೇಲೆ ಈ ಪೇಸ್ಟ್ ಹಾಕೋದು. ಇದು ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರಿಬೇಕು ಆಯಿಲಲ್ಲಿ. ಇಲ್ಲಿ ಮತ್ತು ಮಸಾಲೆ ಎಲ್ಲ ಚೆನ್ನಾಗಿ ಕುದೀತಾ ಉಂಟು. ಈಗ ಇದಕ್ಕೆ ನಾನು ಮಾಡ್ತಿರೋದು ಮೆಂತ್ಯ ಬಾತಲ್ವಾ, ಈಗ ಮೆಂತ್ಯ ಸೊಪ್ಪು ಹಾಕ್ತೀನಿ. ಅದು ಒಗ್ಗರಣೆ ಹಾಕಿದ್ರೆ ಎಲ್ಲ ಬಾಡೋಗುತ್ತೆ, ಅದಕ್ಕೆ ನಾನು ಈ ಲಾಸ್ಟಿಗೆ ಹಾಕ್ತೀನಿ ಈ ಥರ. ಮಸಾಲೆ ಎಲ್ಲ ಆಗಿದೆ ಈಗ. ಇದಕ್ಕೀಗ 3 ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ ಡಬಲ್ ನೀರು ಹಾಕ್ತೀನಿ. ನಾನು ರಾ ರೈಸ್ ಯೂಸ್ ಮಾಡ್ತಾಯಿದ್ದೀನಿ. ರಾ ರೈಸ್ ಆದರೆ ಅದು ಸ್ಟೀಮ್ ಆಗಿರಲ್ಲ, ಏನೂ ಆಗಿರಲ್ಲ, ತುಂಬ ಒಳ್ಳೇದಿರುತ್ತೆ ಊಟಕ್ಕೆ. ಇದಾಗಿದೆ ಇದು. ಇದಕ್ಕೆ ನೀರು ಹಾಕೋಣ ಈಗ. ಈಗ ಇದಕ್ಕೆ 6 ಲೋಟ ನೀರು ಹಾಕಿದ್ದೀನಿ. ಈಗ ಇದಕ್ಕೆ ಉಪ್ಪು ಹಾಕ್ಬಿಡೋಣ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಕುದಿಯಕ್ಕೆ ಬಿಡೋಣ. ಚೆನ್ನಾಗಿ ಕುದಿದ ಮೇಲೆ ಅಕ್ಕಿ ಹಾಕೋದು. ನೋಡಿ ಚೆನ್ನಾಗಿ ಇದು ಮರಳ್ತಾ ಇದೆ. ಈಗ ಅಕ್ಕಿ ಹಾಕಿದ್ರೆ ಆಯಿತು.
ಮೇಲ್ಗಡೆ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಲಿಡ್ ಮುಚ್ಚುತ್ತೇನೆ. ಈಗ ಇದಕ್ಕೆ ಲಿಡ್ ಕ್ಲೋಸ್ ಮಾಡೋಣ. ಎರಡು ವಿಷಲ್ ಬಂದ ತಕ್ಷಣ ಆಫ್ ಮಾಡೋದಷ್ಟೆ, ಆಯಿತು. ನೋಡೋಣ. ಎಷ್ಟು ಚೆನ್ನಾಗಿದೆ. ಚೆನ್ನಾಗಿ ಚೆನ್ನಾಗಿದೆ. ಈಗ ಇದು ಆಗಿದೆ.